ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಳ್ಳಿ. ಇದು ತುಂಬ ಚೆನ್ನಾಗಿ ಕುದಿಬೇಕು. ಕುದಿದ್ಮೇಲೆ ಕಾಳು ನೀರು ಕಾದಿದೆ. ಇವಾಗ ನಾನು 2 ಕಪ್ ಬೇಳೆ ಹಾಕ್ತಿದ್ದೀನಿ ಈ ಕಪ್ಪಲ್ಲಿ. ಇವಾಗ ಇದು ಚೆನ್ನಾಗಿ ಬೇಯಬೇಕು. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಮೈದಾ ತೊಗೊಂಡಿದ್ದೀನಿ. ಕಾಳು ಬೇಯೋದ್ರೊಳಗೆ ಮೈದಾ ಹಸಿಟ್ಟು ಕಲಸ್ಬಿಡೋಣ. ಆಮೇಲೆ ಒಂದು ಸ್ಪೂನಷ್ಟು ಅರಶಿನ ಪುಡಿ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ನೀರು ಹಾಕೋಣ. ಹಸಿಟ್ಟು ಆ್ಯಕ್ಚುಲಿ ತುಂಬ ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿ ಬರೋದಿದು ಒಬ್ಬಿಟ್ಟು ತೊಟ್ಟಕ್ಕೆ. ಇವಾಗ ಈ ಥರ ಮೆತ್ತಗೆ ಹಿಂಗೆ ಕಲಸ್ಬೇಕು. ಇದಕ್ಕೊಂದೆರಡು ಸ್ಪೂನ್ ಎಣ್ಣೆ ಹಾಕಿಡೋಣ. ಎಣ್ಣೆ ಹಾಕ್ಬಿಟ್ಟು ಹಿಂಗೆ ಪ್ರೆಸ್ ಮಾಡಿಡಿ. ಎಣ್ಣೆ ಚೆನ್ನಾಗಿ ಇರ್ಕೊಳ್ಳಿ. ಇದು ಇದಾಯಿತು. ಈಗ ಹೂರ್ಣ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಕಾಳು ಬೆಂದಿದೆ. ಸ್ವಲ್ಪ ದಿಂಡಿದ್ದಂಗೆ ತೆಗಿಬೇಕು, ಇಲ್ಲ ಅಂದರೆ ಪಾಯಸ ಆದಂಗೆ ಆಗ್ಬಿಡುತ್ತೆ, ಗಟ್ಟಿ ಬರಲ್ಲ ಹೂರ್ಣ. ಒಬ್ಬಟ್ಟು ಮಾಡೋಕ್ಕೆ ಗಟ್ಟಿ ಇದ್ರೇ ಚೆಂದ, ಇಲ್ಲಾಂದರೆ ತೊಟ್ಟಕ್ಕೆ ಬರಲ್ಲ. ನೋಡಿ, ಸಾಕು, ಇಷ್ಟು ಬೆಂದಿದೆ. ಇದನ್ನು ಬಸಿಬೇಕು. ಚೂರು ನೀರಿಲ್ದಂಗೆ ಬಸಿಬೇಕು ಇದನ್ನು. ನೀಟಾಗಿ ಕಾಳು ಹಿಂಗೆ ಬಸಿರಿ. ಬಸಿದ್ಮೇಲೆ ಈ ಥರ ಇದೆ. ಇದಕ್ಕೆ ಒಂದು ಉಂಡೆ ಬೆಲ್ಲ ಹಾಕ್ತೀನಿ, ಅಚ್ಚು ಅಲ್ಲ, ಉಂಡೆ. ಸ್ವೀಟ್ ಇರಲಿ ಒಬ್ಬಿಟ್ಟು ಅಂತ ಒಂದು ಉಂಡೆ ಹಾಕ್ತಿದ್ದೀನಿ. ನೀಟಾಗಿ ತಿರ್ಕೊಳ್ಳಿ ಇದನ್ನು. ಕುಟ್ಟೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಉಂಡೆ ಕಾಯಿ ಹಾಕ್ಕೊಂಡಿದ್ದೀನಿ. ನೋಡಿ, ಕಾಯಿ ಇಷ್ಟು ಹಾಕ್ಕೊಂಡಿದ್ದೀನಿ. ಕಾಯಿ ಚೆನ್ನಾಗಿ ತಿರ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡಿದ್ರೇ ಚೆನ್ನಾಗಿರೋದು. ಒಂದು 5 ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು.
ಈಗ ಇದು ರೆಡಿಯಾಗಿದೆ. ಸಾಕು ಇಷ್ಟು. ಜಾಸ್ತಿ ಬೇಯಿಸೋಕೆ ಹೋದರೆ ನೀರು ಬಿಟ್ಕೊಂಡ್ಬಿಡುತ್ತೆ ಬೆಲ್ಲ. ಆಮೇಲೆ ಈ ಥರ ಇದ್ದರೆ ಸಾಕು. ಈಗ ಇದನ್ನು ಆಫ್ ಮಾಡ್ಕೊಳ್ಳಿ. ಈಗ ಇದನ್ನು ಗ್ರೈಂಡರ್ಲಾರ ಸರಿ, ಮಿಕ್ಸಿಲಾರ ಸರಿ ರುಬ್ಕೊಳ್ಳಿ ನೀಟಾಗಿ, ಸಣ್ಣದಾಗಿ, ದಪ್ಪ ದಪ್ಪದಾಗಿ ಬೇಡ, ಸಣ್ಣದಾಗಿ ರುಬ್ಕೋಬೇಕು. ಹೂರಣ ಈ ಥರ ಗಟ್ಟಿಯಾಗೆ ರುಬ್ಕೋಬೇಕು. ಆಮೇಲೆ ಈಗ ಇದನ್ನು ಒಂದೊಂದು ಉಂಡೆ ಮಾಡ್ಕೊಳ್ಳೋಣ. ಇಷ್ಟಿಷ್ಟು ದಪ್ಪ ಉಂಡೆ ಮಾಡ್ಕೊಳ್ಳಿ. ಎಲ್ಲನೂ ಉಂಡೆ ಮಾಡಿ ಇಟ್ಕೊಳ್ಳಿ ಫಸ್ಟು. ನನಗೆ ಇಷ್ಟು ಉಂಡೆ ಆಗಿದ್ದಾವೆ. ನಿಮಗೆ ಬೇಕು ಅಂದರೆ ಇನ್ನೂ ಚಿಕ್ಕದಾಗಿ ಮಾಡ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಹಿಂಗೆ ಸ್ವಲ್ಪ ತೊಟ್ಕೊಳ್ಳಿ. ಇವಾಗ ಒಂದು ಹೂರ್ಣದ ಉಂಡೆ ತೊಗೊಳ್ಳೋಣ. ಎಲ್ಲನೂ ಈಗ ನೀಟಾಗಿ ಒಂಚೂರು ಗ್ಯಾಪ್ ಇಲ್ದಂಗೆ ಮಡಚ್ಬೇಕು. ಇದನ್ನು ಗ್ಯಾಪ್ ಇಟ್ಕೊಂಡ್ರೆ ಒಬ್ಬಿಟ್ಟು ಹರಿದೋದಂಗೆ ಆಗುತ್ತೆ. ಹೆಂಗೆ ತೊಲೆ. ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ತೊಟ್ಟಿ ಇವಾಗ ನಿಧಾನಕ್ಕೆ ತೊಟ್ಟಿ. ಒಬ್ಬಟ್ಟು ಈಗ ಹಂಚಿನ ಮೇಲೆ ಹಾಕಿದ್ದೀನಿ. ಇವಾಗ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇದೀಗ ಒಂದು ಸೈಡ್ ಬೇಯಲಿ. ಇದನ್ನು ನೀಟಾಗಿ ಮಡಚಿ ಮಡಚಿ ಬೇಯಿಸ್ಬೇಕು, ಇಲ್ಲಾಂದರೆ ಬೆಂದಿರಲ್ಲ ಇದು. ಒಂದೇ ಸೈಡ್ ಬಿಟ್ಬಿಟ್ಟು ಕಪ್ಪಾಗ್ಬಿಡುತ್ತೆ ಒಬ್ಬಿಟ್ಟ ಮೇಲೆ. ನೋಡಿ, ಇದು ಸ್ವಲ್ಪ ಬೆಂದಿದೆ. ಮತ್ತೆ ಇನ್ನೊಂದು ಸಲ ಬೇಯಿಸ್ಬೇಕು ಒಂದು ಸೈಡು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ಲ ತೊಗರಿಬೇಳೆ ಒಬ್ಬಿಟ್ಟು.
ಇವಾಗ ಇದು ಫುಲ್ ನೀಟಾಗಿ ಬೆಂದಿದೆ ನೋಡಿ. ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ಅಷ್ಟೇ, ಜಾಸ್ತಿ ಬೇಯಿಸ್ಬಿಡಿ. ಜಾಸ್ತಿ ಬೇಯಿಸಿದ್ರೆ ಒಂದು ದಿವಸ ಆದಮೇಲೆ ಇದು ಒಲ್ಟಾಗ್ಬಿಡುತ್ತೆ ಒಬ್ಬಿಟ್ಟು. ಮಡ್ಚಿ ಮಡ್ಚಿ ಬೇಯಿಸ್ತಾನೆ ಇರ್ಬೇಕು ಇದನ್ನು. ಇವಾಗ ಇದು ಬೆಂದಿದೆ ನೋಡಿ, ಪೂರ್ತಿ ಒಬ್ಬಿಟ್ಟು ಮಾಡಿ ಆಗಿದೆ, ಈ ಥರ ಇದೆ.